ಫೈನಲಿ ಯಶ್ ಅವ್ರು ಏನ್ ಹೇಳಿದ್ರು ಏನ್ ಸಜೆಸ್ಟ್ ಮಾಡಿದ್ರು ಈ ಜರ್ನಿ ನೋಡಿ ಅಂತ ಹೇಳಲ್ಲ ಅವರು ಅಮ್ಮ ಹೊರಟಿದಾರೆ ಮಾಡ್ತಾವ್ರೆ ಮಾಡಲಿ ಬೇಡ ಅಂದ್ರೂ ಮಾಡ್ತೀಯಾ ಮಾಡು ಅಷ್ಟೇ ಹೇಳಲ್ಲ ಏನು ಹೇಳ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಆಗ್ತಾ ಇರುತ್ತೆ ಅದನ್ನೆಲ್ಲ ಗಮನಿಸಿರ್ತಾರೆ ಅವ್ರು ಏನಾರು ಸಜೆಸ್ಟ್ ಮಾಡಿದ್ರ ಹೀಗೆ ಅವ್ರ ಬಗ್ಗೆ ನಮಗ್ ಬರೀತಾರೆ ನಮ್ಮ ಬಗ್ಗೆ ಅವ್ರಿಗೆ ಬರೀತಾರೆ ಅದು ಮಾಮೂಲು ಗೆ ಬರುವಾಗ ಅದನ್ನೆಲ್ಲ ಫೇಸ್ ಮಾಡೋದು ಹಾಕತ್ತಿದ್ರೆ ಬರಬೇಕು ಈಗ ಯಾರಿಗೆ ಬರೀಲ್ಲ ನಾನು ಒಬ್ಬಳಿಗ್ ಇಲ್ಲ ಎಷ್ಟೊಬ್ಬ ಬರೀತಾರೆ ನಿಮಗೆ ಬರೀತಾರೆ ಎಲ್ರಿಗೂ ಬರೀತಾರೆ ಅದನ್ನ ಫೇಸ್ ಮಾಡೋದು ನಮ್ಮ ಅದೇನೋ ಹೇಳ್ತಾರೆ ನೋಡಿದೀರ ಜೊತೆಲಿ ಇರಲೇಬೇಕಾದ್ರೂ ಅದ್ರೇನೆ ಒಂದು ಸವಾಲು ಬರೋದು ಇರಬೇಕು ಕೆಲವು ಸರಿ ಮಾತಿನ ವ್ಯತ್ಯಾಸ ಎಲ್ಲ ಒಂದು ಕಡೆ ಸಮಸ್ಯೆ ತಂದೊಡುತ್ತೆ ಅಂತ ಅನ್ಸುತ್ತಮ್ಮ ಹೇಗೆ ಅಲ್ಲ ಸಮಸ್ಯೆ ಮಾತಾಡ್ಬೇಕಾರೆ ನಾನು ಕಾನ್ಸಸ್ ಇಲ್ಲದೆ ಮಾತಾಡಲ್ಲ ಅದ್ರದ್ದು ನಿಮಗೆ ಗೊತ್ತಾಗದೇ ಇರ್ಬೋದು ಮುಂದಿನ ದಿನಗಳಲ್ಲಿ ಯಾಕೆ ಮಾತಾಡಿದೀವಿ ಅಂತ ಗೊತ್ತಾಗುತ್ತೆ ಇವಾಗ ಗೊತ್ತಾಗಲ್ಲ ತಕ್ಷಣಕ್ಕೆ ಈಗ ನೀವು ಪೈರು ಹಾಕಿದ ತಕ್ಷಣ ಬೆಳೆ ಬರ ಯಾವ ಬೀಜ ಹಾಕಿದಾರೆ ಅಂತ ನಮಗೆ ಗೊತ್ತಿರುತ್ತೆ ಅದರಿಂದನೇ ಬೆಳೆ ಹಾಕೋದು ಹಂಗೆ ನಾವು ಮಾತಾಡಿದ ರೀತಿಲಿ ಕಾನ್ಸೆಟ್ಸ್ ಇಲ್ಲದೆ ಮಾತಾಡಲ್ಲ ಅದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಬಿಡಿ ಜನಕ್ಕೆ ಅಮ್ಮ ಒಂದು ಮಾತು ಫೈನಲ್ ಕೇಳಿಬಿಡ್ತೀನಿ ಗೊತ್ತಿಲ್ಲ ನೀವು ನೇರವಾಗಿ ಹೇಳ್ತಿರೋ ಇಲ್ವಾ ಅನ್ನೋಂಥದ್ದು ಅಂದರೆ ಇತ್ತೀಚೆಗೆ ಆದಂತಹ ಬೆಳವಣಿಗೆ ಅಂದರೆ ಈಗ ಇಂಡಸ್ಟ್ರಿಯಲ್ಲಿ ಹೆಣ್ಣು ಮಕ್ಕಳಿಗೆ ಇಂಪಾರ್ಟೆನ್ಸ್ ಕೊಡುವಂಥ ಪ್ರಯತ್ನ ನಿಮ್ದು ಆಗ್ತಾ ಇದೆ ಆದರೆ ನಿಮ್ಮ ಮನೆಯ ಹೆಣ್ಮಗಳ ಬಗ್ಗೆ ಇತ್ತೀಚೆಗೆ ದೀಪಿಕಾ ಅವರ ಬಗ್ಗೆ ಮಾತಾಡಿದ್ದು ವಿಚಾರ ಅದು ಏನ್ ಕಾರಣ ಅಂತ ಇಲ್ಲಿ ಹೇಳಕ್ಕಾಗಲ್ಲ ಅದು ನೀವು ಕೇಳಬಾರ್ದು ನಾವು ಹೇಳಬಾರ್ದು ನಮ್ಮನೆ ಬಗ್ಗೆ ನಾವು ಮಾತಾಡ್ತೀವಿ ಅಂದ್ರೆ ಅದು ನಮಗ್ ಗೊತ್ತಿರುತ್ತೆ ನಿಮಗೆ ಗೊತ್ತಿಲ್ಲ ಅದನ್ನ ನೀವು ಕೇಳಬಾರ್ದು ಅದು ಕೇಳೋ ವಿಷಯ ಅಲ್ವೇ ಎಲ್ಲ ಅದಕ್ಕೆ ಹೇಗೆ ರಿಯಾಕ್ಟ್ ಮಾಡ್ತೀರಾ ಏನು ಮುಂದಿನ ದಿನಗಳಲ್ಲಿ ರಿಯಾಕ್ಟೇ ಮಾಡ್ಲಿಲ್ವಲ್ಲ ರಿಯಾಕ್ಟ್ ಮಾಡೋ ಅವಶ್ಯಕತೆ ಇಲ್ಲ ಅದಕ್ಕೆ ನಾನು ಏನು ಕೇಳಿದ್ದೀನಿ ಅನ್ನೋದು ಅದು ನನಗ್ ಗೊತ್ತು ಅವ್ರಿಗೆ ಅವ್ರಿಗೂ ಗೊತ್ತು ನನಗೂ ಗೊತ್ತಾಗ ನಿಮಗೆಲ್ಲ ಗೊತ್ತಾಗ ಅವಶ್ಯಕತೆ ಅಂದರೆ ಸಿನಿಮಾ ಮಾಡುವಂಥ ನಿಟ್ಟಿನಲ್ಲಿ ಈಗ ಅವರು ಹೀರೋಯಿನ್ ಅಲ್ಲ ಅನ್ನೋಂಥ ರೀತಿಯಲ್ಲಿ ಅವರೇನು ಎಷ್ಟು ಅಷ್ಟು ಸಿನಿಮಾಗಳನ್ನು ಮಾಡಿದಾರಾ ಅನ್ನೋಂಥ ರೀತಿಯಲ್ಲಿ ಆಗಿರುವಂಥ ಚರ್ಚೆಗಳು ಹೀಗೆ ನಮ್ಮ ಎಷ್ಟಿಗೂ ಹೇಳ್ತೀನಿ ಅವ್ನು ಯಾವ ದೊಡ್ಡ ಹೀರೋ ಅಂತ ನಮ್ಮನೆ ಮಕ್ಳಿಗೆ ನಾವು ಹೇಳ್ತೀವಿ ಅದರಲ್ಲಿ ಬೇರೆಯವ್ರಿಗೆ ಏನು ಕಷ್ಟ ನಮ್ಮ ಮಗನಿಗೆ ಹೇಳ್ತೀನಿ ಇವತ್ತು ಸೂಪರ್ ಸ್ಟಾರ್ ಅಂತ ನೀವು ಹೇಳ್ತೀರಾ ನಾನು ಅವ್ನು ಸೂಪರ್ ಸ್ಟಾರ್ ಅಲ್ಲ ಅಂತೀನಿ ನನಗೆ ರೈಟ್ಸ್ ಇದೆ ಹೇಳ್ತೀನಿ ಬೇರೆಯವ್ರು ಹೇಳೋಕ್ಕಾಗಲ್ಲ ಇದೆಲ್ಲ ಆದ್ಮೇಲೆ ದೀಪಿಕಾ ಅವ್ರ ಜೊತೆ ನೀವು ಮಾತಾಡುವಂತ ಪ್ರಯತ್ನಗಳಾಯ್ತಾ ಎಷ್ಟೊತ್ತನ್ನೇ ಮಾತಾಡಿಲ್ಲ ದೀಪಿಕನ್ ಜೊತೆ ಎಲ್ಲಿಂದ ಮಾತಾಡಕ್ಕೆ ಕೈಮ್ ಇರುತ್ತೆ ಮಾತಾಡ್ತೀವಿ ಬಿಡಿ ಮುಂದಿನ ನೀವು ತಲೆ ಕೆಡಿಸಿಕೊಬೇಡಿ ಇದಿಷ್ಟು ಏನು ಅಂತಂದ್ರೆ ಪುಷ್ಪ ಅರುಣ್ ಕುಮಾರ್ ಅವರ ಮಾತಾಗಿರ್ತಕ್ಕಂಥದ್ದು ಕ್ಯಾಮ್ರಾ ಪರ್ಸನ್ ರಘು ಯಜಮಾನ್ ಜೊತೆ ಮಾಲ್ದೇಶ ಗೆನ್ ಟಿವಿ ನೈನ್ ಬೆಂಗಳೂರು